Welcome to the Knowledge Kitchen with Paru. ಇವತ್ತು ನಾವು ಒಂದು ಹೈ ಫೈಬರ್ ಇರುವಂಥ ತರಕಾರಿಯಿಂದ ಒಂದು ಪಲ್ಯ ಮಾಡೋಣ. ಅದಕ್ಕೆ ನಾನು ಶೇಂಗಾ ಕಾಳು, ಕೊಬ್ಬರಿ, ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಇಲ್ಲಿ ಎರಡು ಥರ ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ಒಂದು ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ಒಂದು ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಇವಾಗ ನಾವು ಶೇಂಗಾ ಕಾಳು, ಕೊಬ್ಬರಿ ಎಲ್ಲ ಇತ್ತಲ್ಲ, ಅದನ್ನು ಮಿಕ್ಸರ್ ಹಾಕ್ಕೊಂಡಿದ್ದೀವಿ. ಆ ಮಿಕ್ಸರ್ ಹಾಕ್ಕೊಂಡಿರೋ ಪೇಸ್ಟ್ಗೆ ನಾವು ಇಲ್ಲಿ ಈರುಳ್ಳಿ ಹಾಕ್ಕೊಂಡು, ಕರಿಬೇವು ಹಾಕ್ಕೊಂಡು, ನಾವು ಖಾರಕ್ಕೆ ಇಲ್ಲಿ ಮೆಣಸಿನ್ಕಾಯಿ ಪೇಸ್ಟ್ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಪೇಸ್ಟ್ ತೊಗೊಂಡು ಈಗ ಇದಕ್ಕೆ ಸ್ವಲ್ಪ ನಾವು ಸ್ವಲ್ಪ ಗರಂ ಮಸಾಲ, ಅರಿಶಿನ, ಉಪ್ಪು, ಖಾರ ಎಲ್ಲ ಹಾಕಿ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ ನಾನಿಲ್ಲಿ ಗುರಳ್ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ನಾವಿಲ್ಲಿ ಹೀರೆಕಾಯಿನ ಮೇಲಿಂದನ ಚೆನ್ನಾಗಿ ತುರಿದ್ಕೊಂಡು, ಆ ತುರಿದ್ಕೊಂಡಿರೋದನ್ನು ನಾವು ಚಟ್ನಿ ಮಾಡೋಣ. ಎತ್ತಿಟ್ಟಿದ್ದೀನಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಈಗ ನಾವು ಈ ಹೀರೆಕಾಯಿನ ಮೀಡಿಯಮ್ ಗಾತ್ರದಲ್ಲಿ ಕಟ್ ಮಾಡಿಕೊಂಡು ಮಧ್ಯಕ್ಕೆ 4 ಹೋಳು ಬರೋ ಥರ ಮಾಡ್ಕೊಳ್ಳೋಣ. ಫುಲ್ ಕಟ್ ಮಾಡೋಂಗಿಲ್ಲ, ಅದು ಉಳ್ಕೊಂಡಿರಬೇಕು. ಇವಾಗ ಈ ಹೋಳುಗಳಲ್ಲಿ ನಾವು ಏನು ಮಾಡೋಣ, ಮಾಡಿಟ್ಕೊಂಡಿರೋ ಪೇಸ್ಟನ್ನು ನೀಟಾಗಿ ಚೆನ್ನಾಗಿ ಫಿಲ್ ಮಾಡೋಣ. ಸೊ ಈ ಪೇಸ್ಟಲ್ಲಿ ನಾನು ಹೇಳ್ದಂಗೆ ಹುಣಸೆ ಹಣ್ಣಿನ ರಸ, ಹೀರೆಕಾಯಿ ಎಲ್ಲ ಇದೆ ನೋಡಿ. ಈ ಥರ ಆದಮೇಲೆ ನಾವೇನು ಮಾಡೋಣ, ಒಂದು ಬಾಣಲಿನೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಟವ್ ಆನ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ನಾವು ಸಾಸಿವೆ, ಜೀರಿಗೆ, ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಸ್ವಲ್ಪ ಈರುಳ್ಳಿ ಬಾಡಿದ್ಮೇಲೆ ನಾವು ತುಂಬಿಟ್ಕೊಂಡಿರುವಂಥ ಹೀರೆಕಾಯಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ತಾ ಬಂದರೆ ನಮಗೆ ರುಚಿ ರುಚಿಯಾಗಿ ತಿನ್ನೋದಕ್ಕೆ ಹೈ ಫೈಬರ್ ಹೀರೆಕಾಯಿ ಎಣಗಾಯಿ ತಿನ್ನೋದಕ್ಕೆ ರೆಡಿಯಾಗುತ್ತೆ. ಇದನ್ನು ನಾವು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಯಾವುದ್ರ ಜೊತೆಗೆ ಬೇಕಿದ್ದರೂ ತಿನ್ಕೋಬೋದು. ತುಂಬ ಇಷ್ಟಪಡೋರು ಇದನ್ನು ಅನ್ನದ ಜೊತೆಯೂ ಕೂಡ ತಿನ್ಕೋಬೋದು. ಇವಾಗ ನೋಡಿ, ಇದು ಸ್ವಲ್ಪ ಉಳ್ಳಾಗಡ್ಡಿ ಬಾಡಿದ ಮೇಲೆ ನಾವು ಸ್ವಲ್ಪ ಅರಶಿನ ಹಾಕ್ಕೊಳ್ಳೋಣ. ಅದಾದಮೇಲೆ ನಾವು ತುಂಬಿಟ್ಕೊಂಡಿರುವಂಥ ಹೀರೆಕಾಯಿ ಹಾಕ್ಕೊಳ್ಳೋಣ. ಹೀರೆಕಾಯಿ ಹಾಕ್ಕೊಂಡು ಮಿಕ್ಕಿದ ಪೇಸ್ಟ್ ಏನಿರುತ್ತಲ್ಲೋ ಇದೊಂದು 10 ನಿಮಿಷ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡ್ಮೇಲೆ ನಾವು ಮಿಕ್ಕಿ ಉಳ್ಕೊಂಡಿರುತ್ತಲ್ವ ಈ ಪೇಸ್ಟ್ ಹಾಕಿದ್ಮೇಲೆ ಅದನ್ನು ಅಷ್ಟು ಇದಕ್ಕೆ ಹಾಕೊಂಬಿಡೋಣ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಅದಕ್ಕೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗುತ್ತೆ ನೋಡಿ, ಸ್ವಲ್ಪ ನೀರು ಜಾಸ್ತಿನೇ ಹಾಕಿರಿ, ಯಾಕಂದರೆ ಅದು ಕುದ್ಕೊಳ್ಳುತ್ತಲ್ವ, ಆವಾಗ ಸ್ವಲ್ಪ ನೀರು ಕನ್ಸಿಸ್ಟೆನ್ಸಿ ಕಡಿಮೆ ಆಗುತ್ತೆ. ಸೊ ಸ್ವಲ್ಪ ನೀರು ಜಾಸ್ತಿನೇ ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಅದು ಕುದ್ಮೇಲೆ ಹೀರೆಕಾಯಿ ಟೆಸ್ಟ್ ಮಾಡಬೇಕು, ಕುದ್ದಿದೆಯಾ ಇಲ್ಲ ಅಂತ. ಸೊ ನಾರ್ಮಲಿ ನೀವು ಹೆಂಗೆ ಮನೆಯಲ್ಲಿ ಅದನ್ನು ಹಿಚಿಗ್ಬಿಟ್ಟು ನೋಡ್ತೀರಾ ಹೀರೆಕಾಯಿನ, ಅದೇ ಥರನ ನೋಡಿದ್ರೆ ಗೊತ್ತಾಗುತ್ತೆ ಅದು ಕುದ್ದಿದೆ ಅಂತ. ಇಲ್ಲ ಅಂತ ಹೇಳಿದ್ರೆ ಈ ಕಲರ್ ಸ್ವಲ್ಪ ಡಾರ್ಕ್ ಆಗುತ್ತೆ, ಆವಾಗ ಕೂಡ ಈ ಹೀರೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸೊ ನೋಡಿ, ಇವಾಗ ಹೀರೆಕಾಯಿ ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡೋಣ. ಕುದಿಯಕ್ಕೆ ಬಿಟ್ಟ ಮೇಲೆ ನಮಗೆ ಹೀರೆಕಾಯಿ ರೆಡಿಯಾಗಿರುತ್ತೆ. ಇದೇ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
ಸೊ ಮುಂದಿನ ವಿಡಿಯೋದಲ್ಲಿ ನಾನು ಈ ಹೀರೆಕಾಯಿ ಮೇಲಿನ ತುರಿದಿರೋ ಸಿಪ್ಪೆ ಇರುತ್ತಲ್ವ, ಈ ಸಿಪ್ಪೆಯಿಂದ ನಾವು ಚಟ್ನಿ ಮಾಡ್ಕೊಳ್ಳೋಣ. ಸೊ ಈ ಹೀರೆಕಾಯ್ದು ಒಂದು ಸಿಂಪಲ್ಲಾಗಿ ಇನ್ನೂ ಒಂಥರ ಪಲ್ಯ ಬರುತ್ತೆ, ಆ ಪಲ್ಯನೂ ನಾನು ನಿಮಗೆ ಹೇಳ್ಕೊಡ್ತೀನಿ. ಧನ್ಯವಾದಗಳು. ಈಗ ನೋಡಿ, ನಾನಿಲ್ಲಿ ಖಡಕ್ ರೊಟ್ಟಿ ಜೊತೆಗೆ ಕೆಂಪು ಚಟ್ನಿ ಮಾಡ್ಕೊಂಡಿರೋ ಹೀರೆಕಾಯಿ ಎಣ್ಗಾಯನ್ನು ತಿಂತಾಯಿದ್ದೀನಿ.